ಬಿಜೆಪಿ ಮಾಡಿತ್ತು. ಎಲ್ಲ ಟಿವಿ ನೋಡ್ತೀರಲ್ಲ? ಟಿವಿ ನೋಡ್ತೀವಿ, ಮೋಸ್ಟ್ಲಿ ಎಲ್ಲರೂ ಟಿವಿ ನೋಡ್ತೀರಿ. ನಿನ್ನೆ ಸುಪ್ರೀಂ ಕೋರ್ಟ್ ಇಡಿಗೆ ತನಿಖೆ ನಡೆಸಬೇಕು ಅನ್ನೋ ವಿಚಾರದಲ್ಲಿ ಒಂದು ತೀರ್ಮಾನ ತಗೊಂಡಿದೆ. ಏನ್ ತೀರ್ಮಾನ ಅಂತ ಗೊತ್ತಿದೆ? ಏನಂದ್ರೆ, E D department of central government, it is a autonomous body. ಇದು ಯಾವ ಪೊಲಿಟಿಕಲ್ ಪಾರ್ಟಿ ಅಥವಾ ಯಾವ ಸರ್ಕಾರ ಅಂದ್ರೆ ಬರಲ್ಲ. ಅದಕ್ಕೆ ಲಿಬರ್ಟಿ ಇದೆ, ಸಂವಿಧಾನದತ್ತವಾದಂತಹ ಹಕ್ಕುಗಳಿದೆ. ಆದ್ರೆ ಸುಪ್ರೀಂ ಕೋರ್ಟ್ ನ ಚೀಫ್ ಜಸ್ಟಿಸ್ ಬೆಂಚ್ ನವರು ಅವರು ಮಾತು ಹೇಳಿದರು ಇಡಿ ಅವ್ರಿಗೆ. ಏನಂತಂದ್ರೆ, ನೀವು ಪ್ರತಿ ಹಂತದಲ್ಲೂ ಕೂಡ ರಾಜಕೀಯ ಉದ್ದೇಶಗಳಿಗೋಸ್ಕರ ಇದು ಬಳಸ್ತಾ ಇದ್ರಿ, ಇದು ತಪ್ಪಾಗುತ್ತೆ. ನೀವು ರಾಜಕೀಯ ಕ್ಷೇತ್ರ ಅಂದ್ರೆ ಚುನಾವಣೆಗಳು ಬಂದಾಗ ಮಾತ್ರ ಇಂಥ ಕೆಲಸ ಮಾಡ್ಬೇಕು, ಅಂದ್ರೆ ಪಾರ್ಟಿಗಳು ಕೆಲಸ ಮಾಡ್ಬೇಕು ವಿನ, ಆದ್ರೆ ಈ ತರದ ದ್ವೇಷದ ರಾಜಕಾರಣವನ್ನು ನೀವು ಮಾಡಬಾರ್ದು ಅಂತ ಹೇಳಿ ಅವ್ರ ಮೇಲೆ ಎಂಕ್ವೈರಿ ಮಾಡಬೇಕಾದಂತ ವಿಚಾರವನ್ನ ಕ್ಯಾನ್ಸಲ್ ಮಾಡಿ ರದ್ದು ಮಾಡಿ ಒಂದು ದೊಡ್ಡ ಸಂದೇಶವನ್ನ ಸಮಾಜ ಕೊಟ್ಟಿದೆ. ಅದರಿಂದ ಸತ್ಯ ಉಳಿದಿದೆ ಅಂತ ನಾವ್ ಹೇಳ್ತಾ, ನಮ್ಮ ಕಾಂಗ್ರೆಸ್ ಸರ್ಕಾರ ಕೂಡ ಸತ್ಯದಲ್ಲಿ, ಪ್ರಾಮಾಣಿಕತೆಯಲ್ಲಿ ಬೆಲೆ ಇದೆ ಅನ್ನೋ ಕಾರಣಕ್ಕೋಸ್ಕರ ತಾವೆಲ್ಲರೂ ಒಂದು ಬಾರಿ, ಎಲ್ಲರೂ ಒಂದು ಬಾರಿ ಮೇಲೆ ಎದ್ದಿದ್ದು ನಾನು ಸತ್ಯಮೇವ ಅಂತೀನಿ, ಜಯತೆ ಅಂತ ಹೇಳ್ಬೇಕು, ಉಳಿಯಲಿ ಉಳಿಯಲಿ ಅಂತೀನಿ. ಸರಿ, ಇದ್ರ ಮೂಲಕ, ಈ ಕಾರ್ಯಕ್ರಮದ ಮೂಲಕ, ಯಾಕಂದ್ರೆ ರಾಷ್ಟ್ರ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ಬರ್ತಡೇ ಸಂದರ್ಭದಲ್ಲಿ ಮತ್ತೆ ಇನ್ಶೂರೆನ್ಸ್ ಬಾಂಡ್ ಕೊಡುವಂತ ಸಂದರ್ಭದಲ್ಲಿ ಈ ದೇಶಕ್ಕೆ ಈ ಜಿಲ್ಲೆಯಿಂದ ಮಾಹಿತಿ ಹೋಗ್ಬೇಕು ಅಂತ ಹೇಳಿ ವಿನಂತಿ ಮಾಡಿ ತಾವೆಲ್ಲರೂ ಎದ್ದಿಟ್ಕೋಬೇಕಂತ ವಿನಂತಿ ಮಾಡ್ತೀನಿ. ಸತ್ಯಮೇವ ಅಂತೀನಿ, ಜಯತೆ. ಸತ್ಯಮೇವ, ಸತ್ಯಮೇವ, ಸತ್ಯಮೇವ. ಉಳಿಯಲಿ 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 ಉಳಿಯಲಿ. ಧನ್ಯವಾದಗಳು.